ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ BM Parvati ಅವರಿಗೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಪ್ರತಿಷ್ಠಿತ ವಿಜಯನಗರ ಬಡಾವಣೆಯಲ್ಲಿ 14 ನಿವೇಶನಗಳನ್ನು ಕೊಟ್ಟಿದೆ ಅನ್ನೋದು ಈಗ ದೊಡ್ಡ ಹಗರಣವಾಗಿ ಬಿಂಬಿತ ಆಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು ಅಂತ ವಿರೋಧ ಪಕ್ಷಗಳು ಒತ್ತಾಯವನ್ನು ಮಾಡ್ತಾ ಇವೆ. ಈ ಹಗರಣದ ಮೂಲ ಏನು ಅಂತಂದರೆ, ಮೈಸೂರಿಗೆ ಹೊಂದಿಕೊಂಡಂತೆ ಇರುವಂತಹ ಕೆಸರೆಯ ಸರ್ವೆ ನಂಬರ್ 464ರಲ್ಲಿ 3 ಚಿಲ್ಲರೆ ಎಕರೆಯಷ್ಟು ಜಮೀನು ಇತ್ತು. ಮೂಲತಃ ಆ ಜಮೀನಿನ ಮಾಲೀಕರು ಲಿಂಗ ಅಲಿಯಾಸ್ ಜವರ ಅನ್ನುವರು. ಜವರ ಅನ್ನುವವರ ಕುಟುಂಬಸ್ಥರಾದಂತಹ ದೇವರಾಜ, ಸರೋಜಮ್ಮ, ಶಶಿಧರ, ಶೋಭಾ, ದಿನಕರರಾಜು, ಪ್ರತಿಭಾ ಮತ್ತು ಪ್ರಭಾ ಇವರುಗಳಿಂದ ಆ ಸದರಿ ಜಮೀನನ್ನು ಕೊಂಡುಕೊಂಡಂತಹವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರ ಸೋದರ BM Mallikarjuna ಸ್ವಾಮಿಯವರು. ಹೀಗೆ ಜಮೀನನ್ನು ಕೊಂಡುಕೊಳ್ಳುವಂಥದ್ದು, ನಂತರ ಅದನ್ನು ದಾನಪತ್ರದ ಮೂಲಕ ತನ್ನ ಸೋದರಿಗೆ ಕೊಡುವಂಥದ್ದು, ಆ ದಾನಪತ್ರದ ಮೂಲಕ ಬಂದ ಜಮೀನನ್ನು ಮುಡ ತನ್ನ ವಶಕ್ಕೆ ಪಡೆದುಕೊಂಡು ಅದಕ್ಕೆ ಬದಲಿಯಾಗಿ ಆ ಭೂಮಿಯನ್ನು ಕಳೆದುಕೊಂಡಂಥವರಿಗೆ ನಿವೇಶನ ಕೊಡುವಂಥದ್ದು ಯಾವುದೂ ಕೂಡ ಕಾನೂನಿಗೆ ವಿರೋಧವಾದುದು ಅಲ್ಲ. ಆದರೆ ಇಲ್ಲಿ ಹಗರಣದ ವಾಸನೆ ಬಡಿದಿರುವುದು ಯಾಕಪ್ಪ ಅಂತ ಅಂದರೆ, ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರ ಜಮೀನನ್ನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ 1996ರಲ್ಲೇ ಭೂಸ್ವಾಧೀನ ಮಾಡಿಕೊಂಡಿತ್ತು. ಅದಕ್ಕೆ ಸೂಚನೆಯನ್ನು ಕೂಡ ಹೊರಡಿಸಿತ್ತು. ಆ ನಂತರದಲ್ಲಿ ಅಂದರೆ 3/9/1998ರಲ್ಲಿ ಆ ರೀತಿಯ ಭೂಸ್ವಾಧೀನದ ಸೂಚನೆಯನ್ನು, ಅಧಿಸೂಚನೆಯನ್ನು ಹೊರಡಿಸಿಲ್ಲ ಅಂತ ಮೂಡಾದ ಭೂಸ್ವಾಧೀನಾಧಿಕಾರಿ ಹೇಳಿದ್ದಾರೆ. ಇಲ್ಲೂ ಕೂಡ ಗೊಂದಲಗಳು ಇವೆ. ಹೀಗೆ ಭೂಸ್ವಾಧೀನ ಮಾಡಿಕೊಂಡಂತಹ ಜಮೀನಿನಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಬಡಾವಣೆಯನ್ನು ರೂಪಿಸಿತ್ತು. ಹಾಗೆ ರೂಪಿಸಿದ್ದರಿಂದ ನಮಗೆ ಬದಲಿ ನಿವೇಶನವನ್ನು ಕೊಡಬೇಕು ಅಂತ ಆ ಜಮೀನಿನ ಮಾಲೀಕತ್ವವನ್ನು ತನ್ನ ಸೋದರನ ದಾನಪತ್ರದ ಮೂಲಕ ಪಡೆದುಕೊಂಡಿದ್ದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರು ಮುಡಾಗೆ ಪತ್ರವನ್ನು ಕೂಡ ಬರೆದಿದ್ದರು. ಅದರ ಅನುಸಾರ ವಿಜಯನಗರದಲ್ಲಿ ನಿವೇಶನಗಳನ್ನು ಕೂಡ ಕೊಡಲಾಗಿದೆ. ಇಲ್ಲಿ ಆ ರೀತಿ ಭೂಸ್ವಾಧೀನ ಆಗಿದ್ದಂತಹ ಮುಡಾದ ಜಮೀನನ್ನು 2002ರಲ್ಲಿ BM Mallikarjuna ಸ್ವಾಮಿಯವರು ಖರೀದಿ ಮಾಡ್ತಾರೆ.
ಹೀಗಾಗಿ 2002 ಮತ್ತು 2003ರ ಸಾಲಿನ RTCಯನ್ನು ನೋಡಿದ್ರೂ ಕೂಡ ಅಲ್ಲಿ ಮುಡಾಗೆ ಭೂ ಸ್ವಾಧೀನ ಆಗಿದೆ ಅನ್ನುವಂಥ ವಿವರಗಳೇ ಸಿಗ್ತವೆ. ಹಾಗೆಯೇ 2004ರ RTCಯನ್ನು ನೋಡಿದರೆ ಅದರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯವರ ಹೆಸರು 9ನೇ ಅಂಕಣದಲ್ಲಿ ಇದೆ. 12ನೇ ಅಂಕಣದಲ್ಲಿ ಪ್ರಾಧಿಕಾರ ಅನ್ನುವ ಹೆಸರು ಕೂಡ ಇದೆ. ಅಂದರೆ BM Mallikarjuna ಸ್ವಾಮಿಯವರು ಆ ರೀತಿ ಸ್ವಾಧೀನ ಆಗಿದ್ದಂತಹ ಜಮೀನನ್ನು 25/8/2004ರಲ್ಲಿ ಖರೀದಿಯನ್ನು ಮಾಡ್ತಾರೆ. ಹಾಗೆ ಖರೀದಿ ಮಾಡುವುದಕ್ಕೆ ಅವರಿಗೆ ಹಣಕಾಸಿನ ಮೂಲ ಎಲ್ಲಿದು ಅನ್ನುವ ಪ್ರಶ್ನೆ ಒಂದೆಡೆಯಾದರೆ, ಆ ರೀತಿ ಸ್ವಾಧೀನಪಡಿಸಿಕೊಂಡಿದ್ದಂತಹ ಜಮೀನನ್ನು ಖರೀದಿ ಮಾಡಿದಂತಹ ಮಲ್ಲಿಕಾರ್ಜುನ ಸ್ವಾಮಿಯವರು ಅದನ್ನು 21/10/2010ರಂದು ದಾನಪತ್ರದ ಮೂಲಕ ತನ್ನ ಸೋದರಿ BM ಪಾರ್ವತಿಯವರಿಗೆ ಕೊಡ್ತಾರೆ. ದಾನಪತ್ರದ ಮೂಲಕ ಪಡೆದುಕೊಂಡಂತಹ ಜಮೀನನ್ನು 25/11/21ರಂದು ಮುಡಾಗೆ ಪತ್ರ ಬರೆಯುವಂತಹ ಶ್ರೀಮತಿ ಪಾರ್ವತಿಯವರು ಅದನ್ನು ಪರಿತ್ಯಾಜನ ಮಾಡಿರುವುದಾಗಿ ಪತ್ರವನ್ನು ಕೊಡ್ತಾರೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಅಂತ ಅಂದರೆ, 2004ರ RTCನಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಪ್ರಾಧಿಕಾರದ ಹೆಸರು ಇದೆ. ಅದಕ್ಕಿಂತ ಹಿಂದಿನ ವರ್ಷದಲ್ಲಿ ಅಂದರೆ 2003ರಲ್ಲಿ RTCಯಲ್ಲಿ ಭೂಸ್ವಾಧೀನ ಆಗಿದೆ ಅನ್ನುವಂತಹ ಮಾಹಿತಿ ಇದೆ. ಹೀಗೆ ಭೂಸ್ವಾಧೀನ ಆಗಿದ್ದಂತಹ ಜಮೀನನ್ನು ಮಲ್ಲಿಕಾರ್ಜುನ ಸ್ವಾಮಿಯವರು 2004ರಲ್ಲಿ ಹೇಗೆ ಖರೀದಿಯನ್ನು ಮಾಡಿದರು, ಅದೇ ಜಮೀನನ್ನು 2010ರಲ್ಲಿ ತನ್ನ ಸೋದರಿಗೆ ಹೇಗೆ ದಾನ ಮಾಡಿದರು ಅನ್ನುವ ಪ್ರಶ್ನೆಗಳು ಕೂಡ, ಗೊಂದಲಗಳು ಕೂಡ ಉಳಿತವೆ. 2004ರಲ್ಲೇ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಈ ಜಮೀನಿನಲ್ಲಿ ನಿವೇಶನಗಳನ್ನು ಮಾಡಿದೆ, ಅಂದರೆ ಬಡಾವಣೆಗಳನ್ನು ರಚನೆ ಮಾಡಿದೆ. ಹಾಗಾಗಿ ಆ ಆಸ್ತಿ ಮುಡಾದಾಗಿತ್ತು ಮತ್ತು ಅದು ಕೃಷಿ ಜಮೀನು ಆಗಿರಲಿಲ್ಲ. ಹೀಗೆ ಕೃಷಿ ಜಮೀನು ಆಗಿಲ್ಲದೆ ಇದ್ದುದು 2004ರ ಮುಡಾದ ದಾಖಲೆಗಳ ಅನುಸಾರ ಗೊತ್ತಾಗ್ತದೆ. ಅಂಥ ಮುಡಾದ ಆಸ್ತಿಯಾಗಿದ್ದಂಥದ್ದನ್ನು ಮಲ್ಲಿಕಾರ್ಜುನ ಸ್ವಾಮಿಯವರು 2004ರಲ್ಲೇ ಹೇಗೆ ಖರೀದಿಯನ್ನು ಆ ಜವರ ಅನ್ನುವರ ಕುಟುಂಬಸ್ಥರಿಂದ ಖರೀದಿ ಮಾಡೋದಕ್ಕೆ ಆಗುತ್ತೆ ಅನ್ನುವ ಮುಖ್ಯ ಪ್ರಶ್ನೆಗಳು ಕೂಡ ಇಲ್ಲಿ ಹೇಳ್ತದೆ. ಹಾಗೆಯೇ ತನ್ನ ಸೋದರಿಗೆ ಕೊಟ್ಟಂತಹ ದಾನಪತ್ರದಲ್ಲೂ ಕೂಡ RTCಯಲ್ಲಿ ಪ್ರಾಧಿಕಾರದ ಹೆಸರು ಕೂಡ ಇದೆ. ಈಗಾಗಲೇ ಹೇಳಿದಾಗೆ 1998ರಲ್ಲೇ ಈ ಜಮೀನನ್ನು ಸ್ವಾಧೀನಕ್ಕೆ ಪಡೆದುಕೊಳ್ಳುವುದಕ್ಕೋಸ್ಕರ ಮುಡ ಭೂ ಸ್ವಾಧೀನದ ನೋಟಿಫಿಕೇಷನನ್ನು ಹೊರಡಿಸಿತ್ತು. ಆ ನಂತರದಲ್ಲಿ ಆ ನೋಟಿಫಿಕೇಷನ್ ಆಗಿರುವಂತಹ ಜಮೀನನ್ನೇ ಯಾಕೆ ಈ ಮಲ್ಲಿಕಾರ್ಜುನ ಸ್ವಾಮಿಯವರು ಖರೀದಿಯನ್ನು ಮಾಡಿದರು? ಆ ನಂತರದಲ್ಲಿ 15/7/2005ರಲ್ಲಿ ಅನ್ಯಕ್ರಾಂತವನ್ನು ಮಲ್ಲಿಕಾರ್ಜುನ ಸ್ವಾಮಿಯವರಿಗೆ ಮಾಡಿಕೊಳ್ಳಲಾಗಿದೆ. ಆ ರೀತಿ ಅನ್ಯಕ್ರಾಂತ ಮಾಡಿಕೊಂಡಿರುವಂಥದ್ದರ RTCಯ 12ನೇ ಅಂಕಣದಲ್ಲೂ ಕೂಡ ಮುಡಾ ಸ್ವಾಧೀನ ಅನ್ನುವ ನೋಂದಣಿಯೇ ಅಥವಾ ನಮೂದೇ ಇದೆ. ಹೀಗಾಗಿಯೇ ಈ ರೀತಿ ಮುಡ ತನ್ನದಾಗಿಸಿಕೊಂಡಿದ್ದಂತಹ ಜಮೀನನ್ನು ಮಲ್ಲಿಕಾರ್ಜುನ ಸ್ವಾಮಿಯವರು ಹೇಗೆ ಖರೀದಿಯನ್ನು ಮಾಡ್ತಾರೆ, ಆ ಖರೀದಿ ಮಾಡಿದ ಭೂಮಿಯನ್ನು ತನ್ನ ಸೋದರಿಗೆ ಹೇಗೆ ದಾನವಾಗಿ ಕೊಡ್ತಾರೆ ಅನ್ನುವ ಪ್ರಶ್ನೆಗಳು ಇಲ್ಲಿ ಎದ್ದಿರುವಂತೆಯೇ ಅನೇಕ ಸಂದೇಹಗಳನ್ನು ಹುಟ್ಟುಹಾಕಿದೆ. ಈ ಜಮೀನನ್ನು 2005ರಲ್ಲಿ ತಹಸೀಲ್ದಾರ್ ಅವರು ಸ್ಥಳ ಮಹಜರನ್ನು ಮಾಡಿರುವ ದಾಖಲೆಗಳು ಕೂಡ ಇವೆ. ಹಾಗೆ ತಹಸೀಲ್ದಾರ್ ಅವರು ಆ ರೀತಿ ಸ್ಥಳ ಮಹಜರು ಮಾಡಿದಾಗ ಅಲ್ಲಿ ಲೇಔಟ್ ಇತ್ತ ಇರಲಿಲ್ವ ಅನ್ನುವುದರ ಬಗ್ಗೆ ಯಾವುದೇ ರೀತಿಯ ನಿಖರ ಮಾಹಿತಿಗಳು ಕೂಡ ಇಲ್ಲ. ಹೀಗೆ ಅನೇಕ ಗೊಂದಲಗಳಿಂದ ಸುತ್ತುಕೊಂಡಿರುವಂತಹ ಮುಡಾದ ಸ್ವಾಧೀನದಲ್ಲಿ ಇದ್ದಂತಹ ಅಥವಾ ಮುಡ ಸ್ವಾಧೀನಪಡಿಸಿಕೊಂಡಿದ್ದಂತಹ ಭೂಮಿಯನ್ನು ಡಿನೋಟಿಫೈ ಮಾಡಿಸಿ ಮಲ್ಲಿಕಾರ್ಜುನ ಸ್ವಾಮಿಯವರು ಹೇಗೆ ಜಮೀನಿನ ಮೂಲ ಮಾಲೀಕರ ಕುಟುಂಬದಿಂದ ಖರೀದಿಯನ್ನು ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ? ಆ RTCಯಲ್ಲೂ ಕೂಡ ಪ್ರಾಧಿಕಾರದ ಹೆಸರು ಕೂಡ ಇದ್ದೇ ಇರುತ್ತಲ್ಲ, ಇಂಥ ಜಮೀನನ್ನು ಹೇಗೆ ಮಲ್ಲಿಕಾರ್ಜುನ ಸ್ವಾಮಿಯವರು ಖರೀದಿ ಮಾಡಿ ತನ್ನ ಸೋದರಿಗೆ ದಾನಪತ್ರದ ಮೂಲಕ ಕೊಡ್ತಾರೆ ಅನ್ನುವ ಪ್ರಶ್ನೆಗಳು ಕೂಡ ಇವೆ. ಹಾಗೆ ದಾನಪತ್ರದ ಮೂಲಕ ಪಡೆದುಕೊಂಡ ಜಮೀನಿನಲ್ಲಿ ಮುಡ ನಮಗೆ ಗೊತ್ತಿಲ್ಲದ ರೀತಿಯಲ್ಲೇ ಬಡಾವಣೆಯನ್ನು ಮಾಡಿದೆ ಅನ್ನುವಂತಹ ಮಾತನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳ್ಕೊಳ್ತಾ ಇದ್ದಾರೆ. ಅವರ ಪ್ರಕಾರನೇ ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲೇ ಮುಡ ನಿವೇಶನಗಳನ್ನು ಅಥವಾ ಬಡಾವಣೆಯನ್ನು ಮಾಡಿದರೆ ಅವರು ಯಾಕಾಗಿ ನ್ಯಾಯಾಲಯದ ಮೊರೆ ಹೋಗಲಿಲ್ಲ ಅನ್ನುವ ಪ್ರಶ್ನೆ ಎದುರಾಗುವಂತೆಯೇ ಆ ರೀತಿ ಜಮೀನು ಕಳೆದುಕೊಂಡಿದ್ದಕ್ಕೆ ಬದಲಾಗಿ ಮುಡಾದವರು ಕಾನೂನು ನಿಯಮಾವಳಿಯ ಅನುಸಾರ 50-50 ಅನುಪಾತದಲ್ಲೇ ನನ್ನ ಪತ್ನಿಗೆ ನಿವೇಶನವನ್ನು ಕೊಟ್ಟಿದ್ದಾರೆ. ನಾವೇನು ಪ್ರತಿಷ್ಠಿತ ಬಡಾವಣೆಯಲ್ಲಿ ನಿವೇಶನವನ್ನು ಕೊಡಿ ಅಂತ ಕೇಳಿರಲಿಲ್ಲ, ಅವರಾಗಿಯೇ ವಿಜಯನಗರ ಬಡಾವಣೆಯಲ್ಲಿ 14 ನಿವೇಶನಗಳನ್ನು ಕೊಟ್ಟಿದ್ದಾರೆ. ಹಾಗೆ ಕೊಟ್ಟಿದ್ದು BJPಯ ಸರ್ಕಾರ ಅನ್ನುವ ಮಾತನ್ನು ಹೇಳಿಕೊಳ್ಳುವ ಮೂಲಕ ಆ ಸಂದರ್ಭದಲ್ಲಿ ತಾನು ವಿರೋಧ ಪಕ್ಷದ ನಾಯಕ ಆಗಿದ್ದೆ ಅನ್ನೋದನ್ನು ಮರ್ತು ಬಿಡ್ತಾ ಇದ್ದಾರೆ. ಹೀಗೆ ಆ ಜಮೀನನ್ನು ಮುಡ ಪಾರ್ವತಿ ಅಥವಾ ಮಲ್ಲಿಕಾರ್ಜುನ ಸ್ವಾಮಿಯವರ ಗಮನಕ್ಕೆ ತರದೇನೆ ನಿವೇಶನ ಬಡಾವಣೆಯನ್ನಾಗಿ ಮಾಡಲಾಗಿತ್ತು ಅನ್ನೋದನ್ನು ಯಾಕೆ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಲಿಲ್ಲ? ಹಾಗೆ ಪ್ರಶ್ನೆ ಮಾಡುವ ಬದಲಾಗಿ ನಿಯಮಾವಳಿಯ ಅನುಸಾರ ನಮಗೆ 50-50 ನಿಯಮದ ಅನುಸಾರ ನಮಗೆ ಬದಲಿ ನಿವೇಶನಗಳನ್ನು ಕೊಡಿ ಅಂತ ಕೇಳಿ ಪತ್ರವನ್ನು ಬರೆದು ನಿವೇಶನಗಳನ್ನು ಪಡ್ಕೊಂಡಿದ್ದಾರೆ. ಈಗ ಕೆಸರೆನಲ್ಲಿ ಇರುವಂತಹ ಜಮೀನಿನ ಮೌಲ್ಯಕ್ಕೂ ವಿಜಯನಗರದಲ್ಲಿ ಇರುವಂತಹ ನಿವೇಶನಗಳ ಮೌಲ್ಯಕ್ಕೂ ಲೆಕ್ಕ ಹಾಕಿದರೆ ಅಜಗಜಾಂತರ ವ್ಯತ್ಯಾಸ ಇದೆ. ಕಡಿಮೆ ಬೆಲೆಯ ಜಮೀನನ್ನು ಕೊಟ್ಬಿಟ್ಟು ಅತಿ ಹೆಚ್ಚು ಬೆಲೆ ಬಾಳುವಂತಹ ನಿವೇಶನಗಳನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯನಾ? ಆ ರೀತಿ 50-50 ನಿಯಮದ ಅನುಸಾರ ನಿವೇಶನಗಳನ್ನು ಯಾವ ಭೂಮಿಯನ್ನು, ಯಾವ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳಲಾಗಿರ್ತೋ ಅದೇ ಜಾಗದಲ್ಲಿ ಅಭಿವೃದ್ಧಿಪಡಿಸಿದ ನಿವೇಶನಗಳನ್ನು ಕೊಡಬೇಕಾದದ್ದು ಸರಿ. ಆದರೆ ಪ್ರತಿಷ್ಠಿತ ಬಡಾವಣೆಯಲ್ಲಿ ನಿವೇಶನಗಳನ್ನು ಕೊಟ್ಟಿರೋದು ಮತ್ತು ಅದನ್ನು ತೆಗೆದುಕೊಂಡಿರುವುದು, ಇದರ ಹಿಂದೆ ಪ್ರಭಾವಗಳು ನಡೆದಿವೆ, ಹಗರಣದ ವಾಸನೆ ಇದೆ ಅನ್ನೋದೇ ಈಗ ಮುಖ್ಯವಾದ ವಿಚಾರ ಆಗಿದೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರ ವಿಚಾರದಲ್ಲಿ ಮಾತ್ರ ಅಲ್ಲ, ಇದೇ ರೀತಿ ಬೇರೆ ಬೇರೆ ಪ್ರಭಾವಿಗಳು, ಅದರಲ್ಲೂ ಸಿದ್ದರಾಮಯ್ಯ ಅವರ ಆಪ್ತ ವಲಯದಲ್ಲೇ ಗುರುತಿಸಿಕೊಂಡಿರುವಂತಹ ರಾಜಕೀಯ ಪ್ರಮುಖರಿಗೂ ಕೂಡ ಇದೇ ರೀತಿ ಬದಲಿ ನಿವೇಶನಗಳು ದೊಡ್ಡ ದೊಡ್ಡ ಪ್ರತಿಷ್ಠಿತ ಬಡಾವಣೆಯಲ್ಲಿ ಸಿಕ್ಕಿರುವಂಥದ್ದು ದೊಡ್ಡ ಹಗರಣದ ವಾಸನೆಯನ್ನು ಹಬ್ಬಿಸ್ತಾ ಇದೆ. ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾದದ್ದು ಅಂತಂದರೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಇರುವಂಥವರು ಕೆ ಮರಿಗೌಡ ಅವರು. ಕೆ ಮರಿಗೌಡ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ತೀರಾ ಆಪ್ತರು, ತೀರಾ ಹತ್ತಿರದಲ್ಲಿ ಇರುವಂಥವರು. ಈ ಕೆ ಮರಿಗೌಡ ಅವರು ಹಿಂದೆ ಜಿಲ್ಲಾಧಿಕಾರಿಯಾಗಿದ್ದ ಶಿಖಾ ಅವರ ವಿರುದ್ಧ ಮಾತನಾಡಿ ಕೆಲ ಕಾಲ ಕಾರಾಗೃಹ ಶಿಕ್ಷೆಯನ್ನು ಕೂಡ ಅನುಭವಿಸಿಕೊಂಡು ಬಂದವರು. ಇವರು ಅತ್ಯಂತ ನಿಷ್ಠೆಯಿಂದ ಸಿದ್ದರಾಮಯ್ಯ ಅವರಿಗೆ ನಡ್ಕೊಳ್ತಾ ಇರುವಂತಹ ವ್ಯಕ್ತಿ. ಈಗ ಅದೇ ಕೆ ಮರಿಗೌಡ ಅಧ್ಯಕ್ಷರಾಗಿರುವ ಸಮಯದಲ್ಲಿಯೇ ಮುಖ್ಯಮಂತ್ರಿ ಕುಟುಂಬಕ್ಕೆ ಸೇರಿದಂತಹ ಭೂ ಹಗರಣದ ವಿಚಾರ ಹೊರಕ್ಕೆ ಬಂದಿರುವುದರಿಂದ ಈಗ ಸಿದ್ದರಾಮಯ್ಯ ಅವರ ಅಸಹನೆ ಕೆ ಮರಿಗೌಡ ಅವರ ವಿರುದ್ಧವೂ ಕೂಡ ತಿರುಗಿಕೊಂಡಿದೆ ಅನ್ನುವ ಮಾತುಗಳು ಕೇಳಿ ಬರ್ತವೆ.
ಮೈಸೂರು ಮಹಾರಾಜರು ದೂರದೃಷ್ಟಿಯನ್ನು ಇಟ್ಟುಕೊಂಡು 100 ವರ್ಷಗಳ ಹಿಂದೆಯೇ ಮೈಸೂರು ವಿಶ್ವಸ್ತ ಮಂಡಳಿಯನ್ನು ಕಟ್ಟಿದರು. ಅದೇ ಮುಡ ಆಗಿ ಈಗ ಬೆಳೆದು ನಿಂತಿದೆ. ನಿವೇಶನ ಇಲ್ಲದವರಿಗೆ ನಿವೇಶನ ಹಂಚುವ ಮಹತ್ತರ ಉದ್ದೇಶವನ್ನು ಮುಡ ಹೊಂದಿದೆಯಾದರೂ ಕೂಡ ಅದು ಅನೇಕ ಅನೇಕ ಹಗರಣಗಳಿಗೆ ಕೇಂದ್ರ ಬಿಂದು ಆಗಿದೆ. ಹಣ ಮತ್ತು ಪ್ರಭಾವ ಉಳ್ಳವರಿಗೆ ಮಾತ್ರನೇ ನಿವೇಶನಗಳನ್ನು ಕೊಡ್ತದೆ, ಜಮೀನುಗಳ ಗೋಲ್ಮಾಲ್ಗಳನ್ನು ಮಾಡ್ತದೆ. ಖಾಸಗಿ ನಿವೇಶನಗಳು ಅಂದರೆ ಖಾಸಗಿ ಬಡಾವಣೆಗಳು ತಲೆ ಎತ್ತೋದಕ್ಕೆ ಏನೆಲ್ಲ ರೀತಿಯ ಗೋಲ್ಮಾಲ್ಗಳನ್ನು ಮಾಡಬಹುದು ಅನ್ನುವುದಕ್ಕೆಲ್ಲ ಈ ಮುಡಾ ಮುಖಾಂತರನೇ ಆಗ್ತಾಯಿದೆ ಅನ್ನುವಂಥದ್ದು ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇರುವಂತಹ ಮಾತೇ ಆಗಿದೆ. ಇದಕ್ಕೆ ಅನೇಕ ತನಿಖೆಗಳು ಆಗಿ ಹಗರಣಗಳು ನಡೀತಾ ಇವೆ ಅನ್ನುವಂತಹ ವರದಿಯನ್ನು ಕೊಟ್ಟಿದ್ದರೂ ಕೂಡ, ಅಷ್ಟೇ ಏಕೆ, ಇತ್ತೀಚೆಗೆ ಹಾಲಿ ಜಿಲ್ಲಾಧಿಕಾರಿಯವರು ಈ ರೀತಿ 50-50 ನಿಯಮಾನುಸಾರ ನಿವೇಶನಗಳನ್ನು ಕೊಡುವುದರಲ್ಲಿ ಏನೋ ಹಗರಣ ಇದೆ ಅನ್ನುವಂತಹ ಪತ್ರಗಳನ್ನು ಖುದ್ದಾಗಿ ಸಂಬಂಧಪಟ್ಟ ಇಲಾಖೆಯ ಮುಖ್ಯಸ್ಥರಿಗೆ ಬರೆದಿದ್ದರೂ ಕೂಡ ಅದಕ್ಕೆ ಸರ್ಕಾರದಿಂದ ಯಾವುದೇ ರೀತಿಯ ಉತ್ತರ ಬಂದೇ ಇಲ್ಲ. ಇದು DCಯವರ ಗಮನಕ್ಕೂ ಕೂಡ ಈ ಹಗರಣದ ವಾಸನೆ ಬಂದು ಅವರೇ ಪತ್ರವನ್ನು ಬರೆದರೂ ಕೂಡ ಮುಡಾದ ಆಯುಕ್ತರಾಗಿದ್ದವರು ಮತ್ತು ಸರ್ಕಾರದ ಕಾರ್ಯದರ್ಶಿಯಂಥವರು ಕೂಡ ಉತ್ತರವನ್ನು ಬರೆದಿಲ್ಲ ಅಂದರೆ ಇದರ ಹಿಂದೆ ಏನು ಹಗರಣದ ವಾಸನೆ ಕಂಡು ಬರ್ತಾ ಇದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಯಾಕೋ ಏನೋ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು BJP ಕಾಲದಲ್ಲಿ ಇದು ಆಗಿರುವಂಥದ್ದು ಮತ್ತು ನಾನು ಪಡೆದುಕೊಂಡಿರುವಂಥದ್ದು ಕಾನೂನು ಮೀರಿ ಅಲ್ಲ, ಕಾನೂನು ನಿಯಮಾವಳಿಯ ಒಳಗಡೆ ನನ್ನ ಪತ್ನಿ ನಿವೇಶನವನ್ನು ಪಡೆದುಕೊಂಡಿದ್ದಾರೆ, ಬೇಕಾದರೆ ಈ ನಿವೇಶನವನ್ನು ವಾಪಸ್ಸು ಪಡ್ಕೊಂಬಿಡಲಿ, ನಮ್ಮ ಜಮೀನಿನ ಬೆಲೆ 62 ಕೋಟಿ ರೂಪಾಯಿಗಳಷ್ಟಾಗುತ್ತೆ, ಅಷ್ಟು ಹಣ ನಮಗೆ ಕೊಟ್ಬಿಡಲಿ ಅನ್ನುವಂತಹ ಮಾತನ್ನು ಆಡ್ತಾ ಇದ್ದಾರೆ. ಇವರ ಜಮೀನು ಸ್ವಾಧೀನಕ್ಕೆ ಪಡೆದುಕೊಂಡಿರುವಂಥದ್ದು 60 ಕೋಟಿ ರೂಪಾಯಿ ಬೆಲೆ ಬಾಳೋದಾದರೆ, ಇದೇ ರೀತಿ ಬೇರೆ ಬೇರೆ ರೈತರುಗಳ ಜಮೀನು ಕೂಡ ಅಕ್ವೈರ್ ಆಗಿದೆ. ಆ ರೈತರಿಗೂ ಕೂಡ ಇಷ್ಟೇ ಕೋಟಿಗಳ ಲೆಕ್ಕದಲ್ಲಿ ಹಣವನ್ನು ಮುಡಾದಿಂದ ಪಾವತಿ ಮಾಡಿಸೋದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕ್ರಮ ತೆಗೆದುಕೊಳ್ತಾರಾ ಅಥವಾ ತೆಗೆದುಕೊಂಡಿದ್ದಾರಾ? ಇವರ ಜಮೀನಿಗೆ ಮಾತ್ರವೇ ಅಷ್ಟೊಂದು ಬೆಲೆ ಇದ್ದರೆ ಬೇರೆ ಬಡ ರೈತನ ಜಮೀನಿಗೆ ಅಷ್ಟೊಂದು ಬೆಲೆ ಇರೋದಿಲ್ವಾ? ಮುಡ ಇವರಿಗೆ 62 ಕೋಟಿ ರೂಪಾಯಿಗಳನ್ನು 3 ಎಕರೆ ಜಮೀನಿಗೆ ಕೊಡೋದಾದರೆ, ಇದೇ ರೀತಿ ಎಕರೆಗಟ್ಟಲೆ ಜಮೀನನ್ನು ಕಳೆದುಕೊಂಡಿರುವಂತಹ ಬಡ ರೈತರಿಗೂ ಕೂಡ ಇದೇ ಎಕರೆಗೆ 20 ಕೋಟಿ ಹಣವನ್ನು ಮುಖ್ಯಮಂತ್ರಿಯವರು ಮುಡಾದಿಂದ ಕೊಡಿಸ್ತಾರಾ ಅನ್ನುವ ಪ್ರಶ್ನೆಗಳನ್ನು ಕೂಡ ನಾವು ಕೇಳಬೇಕಾಗ್ತದೆ.
ಹಾಗೆಯೇ ಈ ಎಲ್ಲ RTCಗಳು, ನೋಂದಣಿಗಳು, ನೋಟಿಫಿಕೇಷನ್ಗಳು, ಈ ಎಲ್ಲ ಸಮಗ್ರ ಮಾಹಿತಿಗಳನ್ನು ಸಂಗ್ರಹಿಸಿರುವ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಅವರು ಎಲ್ಲ ದಾಖಲೆಗಳ ಸಮೇತ ವಿಜಯನಗರ ಆರಕ್ಷಕ ಠಾಣೆಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಅನೇಕ ತಪ್ಪುಗಳನ್ನು ಎಸಗಿ ಉದ್ದೇಶಪೂರ್ವಕವಾಗಿಯೇ ಸ್ವಾಧೀನವಾಗಿದ್ದ ಜಮೀನನ್ನು ಖರೀದಿಸಿ ತನ್ನ ಸೋದರಿಗೆ ದಾನ ಕೊಟ್ಟು ಆ ಮೂಲಕ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ನಿವೇಶನಗಳನ್ನು ಪಡೆದುಕೊಳ್ಳುವಂತೆ ಆಗಿರುವುದರ ಹಿಂದೆ ದೊಡ್ಡ ಹುನ್ನಾರವೇ ಅಡಗಿದೆ. ಇದರ ಹಿಂದಿನ ಸತ್ಯಾಸತ್ಯತೆಯನ್ನು ಹೊರಕ್ಕೆ ತೆಗೆಯಬೇಕು ಅನ್ನುವಂತಹ ದೂರಿನ ಅಂಶಗಳನ್ನು ಹೇಳಿ ಸ್ನೇಹಮಯಿ ಕೃಷ್ಣ ಅವರು ವಿಜಯನಗರ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ, ದೂರರ್ಜಿಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಅವರ ಕುಟುಂಬದ ಈ ಭೂ ಹಗರಣದ ವಿಚಾರ ಮತ್ತೆ ಪೊಲೀಸ್ ವಿಚಾರಣೆಗೂ ಕೂಡ ಒಳಪಡ್ತಾ ಇರುವಂಥದ್ದು ಹೊಸ ತಿರುವನ್ನು ತೆಗೆದುಕೊಳ್ತಾ ಇದೆ. ವಿರೋಧ ಪಕ್ಷಗಳು ಕೂಡ ಏನೇ ಆಗಲಿ ಸಿದ್ದರಾಮಯ್ಯ ಅವರಿಗೆ ಹುರುಳಾಗುವಂತೆ ಈ ಪ್ರಕರಣವನ್ನು ಮುಂದಿಟ್ಟುಕೊಂಡೇ ಹೋರಾಟವನ್ನು ಮಾಡಬೇಕು ಅನ್ನುವ ಛಲ ತೊಟ್ಟು ನಿಂತಿದೆ. ಸಿದ್ದರಾಮಯ್ಯ ಅವರು BJP ಸರ್ಕಾರದಲ್ಲಿ ಆಗಿದ್ದು ಸ್ವಾಧೀನಪಡಿಸ್ಕೊಂಡಿದ್ದು ನನಗೆ ಗೊತ್ತಿರಲಿಲ್ಲ, ನಾವು ಇದೇ ಕಡೆ ನಿವೇಶನ ಕೊಡಿ ಅಂತ ಕೇಳಿರಲಿಲ್ಲ, ಅವರಾಗೆ ಕೊಟ್ಟರು, ನಾನು ಈ ರೀತಿ ನಿವೇಶನ ಪಡೆದಿರೋದ್ರಲ್ಲಿ ತಪ್ಪೇನಿದೆ ಅನ್ನುವಂತಹ ಮಾತುಗಳನ್ನು ಹೇಳುವ ಮೂಲಕ ಸಮರ್ಥನೆಯನ್ನು ಮಾಡಿಕೊಳ್ತಾ ನಿಂತಿರುವಂಥದ್ದು ಯಾಕೋ ಏನೋ ಈ ವಿಚಾರ ದೊಡ್ಡ ಹಗರಣವಾಗಿ ಮುಡಾದ ಮತ್ತಷ್ಟು ಹುಳುಕುಗಳನ್ನು, ಅದರ ಜೊತೆಗೇ ಪ್ರಭಾವಿ ರಾಜಕಾರಣಿಗಳು ಏನೆಲ್ಲ ಮುಡಾದಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದು ಹೊರಕ್ಕೆ ಬರುವುದು ನಿಚ್ಚಳವಾಗಿ ಕಾಣ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ರೀತಿಯ ಗುರುತರ ಆಪಾದನೆ ಅಥವಾ ಆರೋಪದಿಂದ ಹೇಗೆ ಹೊರಕ್ಕೆ ಬರ್ತಾರೆ ಅನ್ನೋದೇ ಕುತೂಹಲವನ್ನು ಕೆರಳಿಸಿದೆ. ವಿರೋಧ ಪಕ್ಷಗಳು ಒಂದು ಕಡೆ ಹೋರಾಟ ಮಾಡ್ತಾಯಿದ್ದರೆ ಸ್ನೇಹಮಯಿ ಕೃಷ್ಣ ಅವರು ಕಾನೂನಿನ ಮೊರೆ ಹೋಗಿ, ಆರಕ್ಷಕರ ಮೊರೆ ಹೋಗಿ ಹೋರಾಟವನ್ನು ಮುಂದುವರಿಸ್ತಾ ಇರುವಂಥದ್ದು ಬೇರೆ ಬೇರೆ ಮಜಲನ್ನು ಪಡ್ಕೊಳ್ಬೋದು ಅನ್ನುವ ಸೂಚನೆಗಳು ಸಿಗ್ತಾ ಇವೆ. ಇದಕ್ಕೆಲ್ಲ ಶೀಘ್ರವೇ ಅಂತ್ಯ ಕಾಣಲಿ. ಮೈಸೂರು ಮಹಾರಾಜರು ಮಹದಾಸೆಯಿಂದ ರೂಪಿಸಿದಂತಹ, ಅಸ್ತಿತ್ವಕ್ಕೆ ತಂದಂತಹ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಜನರ ಪರವಾಗಿ ಕೆಲಸ ಮಾಡುವ ಸಂಸ್ಥೆಯಾಗಿ ಮರುಸ್ಥಾಪನೆಗೊಳ್ಳಲಿ ಅನ್ನುವ ಆಶಯದ ಮಾತುಗಳನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.